Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ದೇವರ ವಾಕ್ಯ, ಹಳೆ ಸಂಗತಿಗಳನ್ನ ಮರೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ವಾ? ಪ್ರಿಯ ಸಹೋದರಿ ಸಹೋದರನೇ, ಹಳೆ ಕೆಟ್ಟ ಸನ್ನಿವೇಶವನ್ನು ಮರೆಯೋಕೆ ಸಾಧ್ಯವಾಗ್ತಾ ಇಲ್ವಾ? ಈ ದಿನ ಈ ವಾಕ್ಯ ನಿನಗಾಗಿ. ಯಶ್ ಯೆಶಾಯನ ಪ್ರವಾದನೆ ಗ್ರಂಥ ನಲವತ್ತ್ ಮೂರನೇ ಅಧ್ಯಾಯ ಹದಿನೆಂಟನೇ ವಚನ. ಆ ಯೆಹೋವನು ಹೀಗೆನ್ನುತ್ತಾನೆ, ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡಿರಿ, ಇಗೋ ಹೊಸ ಕಾರ್ಯವನ್ನು ಮಾಡುವೆನು. ಪ್ರೀತಿಯ ದೇವರ ಮಕ್ಕಳೇ, ಈ ವಾಕ್ಯವನ್ನ ಕೇಳುವಂತ ಸಹೋದರಿ ಸಹೋದರನೇ, ಈ ವಾಕ್ಯ ನಿನಗಾಗಿ. ಹಳೆ ಸಂಗತಿಗಳಿಂದ, ಕೆಟ್ಟ ಕಾರ್ಯಗಳಿಂದ ಬಾಧೆ ಪಡ್ತಾ ಇದೆಯಾ? ರಾತ್ರಿ ಹಗಲು ನಿದ್ದೆ ಬರ್ತಾ ಇಲ್ವಾ? ಹಳೆ ಸಂಗತಿಗಳ ಜ್ಞಾಪಕದಲ್ಲಿ ಇಟ್ಕೊಂಡು ಮ- ನಿದ್ದೆ ಬರ್ತಾ ಇಲ್ವಾ? ಈ ವಾಕ್ಯ ದೇವರು ನಿನ್ನೊಟ್ಟಿಗೆ ಮಾತಾಡ್ತಾ ಇದ್ದಾರೆ. ನಿನ್ನ ಜೀವನದಲ್ಲಿ ಹೊಸ ಕಾರ್ಯ ದೇವರು ಮಾಡಬೇಕಾದ್ರೆ ನಿನ್ನ ಹಳೆ ಕಾರ್ಯವನ್ನ ಮರೆತು ಬಿಡು. ದೇವರು ನಿಮ್ಮನ್ನ ಆಶೀರ್ವಾದ ಮಾಡಲಿ. Praise the Lord.